ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, 2025-26ನೇ ಸಾಲಿನ PUC ದ್ವಿತೀಯ ವರ್ಷದ ಇತಿಹಾಸ ವಿಷಯದ ಯೋಜನಾ ಕಾರ್ಯ ಪ್ರಾಜೆಕ್ಟ್ ವರ್ಕಿನ ಸಂಪೂರ್ಣವಾದಂತಹ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ. ಹಾಗಾದ್ರೆ ನೋಡಿ, ಈ ಸಾರಿ ವೆಬ್ಕಾಸ್ಟಿಂಗ್ ಇರೋದ್ರಿಂದ, ಕಂಟಿನ್ಯೂ ಆಗೋದ್ರಿಂದ ನಿಮ್ಗೆ ಇಂಟರ್ನಲ್ ಮಾರ್ಕ್ಸ್ ತುಂಬಾ ಇಂಪಾರ್ಟೆಂಟ್. ಈ ಒಂದು ವರ್ಷದ, ಈ ಒಂದು ಸಾಲಿನ ಒಂದು ನಿಮಗೆ ಇಂಟರ್ನಲ್ ಮಾರ್ಕ್ಸ್ ಬೀಳಬೇಕು ಅಂದ್ರೆ ನೀವು ಈ ಒಂದು ಪ್ರಾಜೆಕ್ಟ್ ವರ್ಕ್ ಮಾಡಿಕೊಳ್ಳೇಬೇಕಾಗತ್ತೆ. ಹಾಗಾದ್ರೆ ಯಾವ ಒಂದು ಕ್ವಶನ್ಸ್ ಗಳು ನಿಮ್ಗೆ ಪ್ರಾಜೆಕ್ಟ್ ವರ್ಕಿಗೆ ಬರ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಆರ್ಟ್ಸ್ ವಿದ್ಯಾರ್ಥಿಗಳು ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಇರುವಂತಹ ಇತಿಹಾಸ ವಿಷಯದ ಪ್ರಾಜೆಕ್ಟ್ ವರ್ಕ್ ನ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಹೋಗ್ತೇನೆ. ಸಿಂಧು ನಾಗರಿಕತೆಯ ಪ್ರಮುಖ ನಿವೇಶನಗಳನ್ನು ಪಟ್ಟಿ ಮಾಡಿ ಅವುಗಳ ಐತಿಹಾಸಿಕ ಮಹತ್ವವನ್ನು ಬರೆಯಿರಿ. ಇದು ಒಂದು. ಪ್ರಾಚೀನ ಭಾರತದ ಪ್ರಮುಖ ವಿದ್ಯಾಕೇಂದ್ರಗಳನ್ನು ಹೆಸರಿಸಿ ಆ ವಿದ್ಯಾಕೇಂದ್ರಗಳ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನೀಡಿ ಅನ್ನೋ ಒಂದು ಪ್ರಾಜೆಕ್ಟ್ ವರ್ಕ್. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಯಾದ ಭಾರತದ ಐತಿಹಾಸಿಕ ಸ್ಥಳಗಳ ವಿವರಣೆ ನೀಡಿ, ಅದು ಇದು ಒಂದು. ಗೌತಮ ಬುದ್ಧನ ಜೀವನ ಹಾಗೂ ಬೋಧನೆಗಳನ್ನು ಚಿತ್ರಗಳ ಸಹಿತ ವಿವರಿಸ್ರಿ. ಮೌರ್ಯ ಚಕ್ರವರ್ತಿ ಅಶೋಕ ಮಹಾಶಯನ ಸಂಪೂರ್ಣ ಶಾಸನಗಳ ಕುರಿತು ಟಿಪ್ಪಣಿ ಬರೀರಿ. ಬದಾಮಿ ಚಾಲುಕ್ಯರ ವಾಸ್ತುಶೈಲಿಯ ಲಕ್ಷಣಗಳನ್ನು ಬರೆದು ವಾಸ್ತುಶಿಲ್ಪ ಕೇಂದ್ರಗಳ ಚಿತ್ರಗಳನ್ನು ಸಂಗ್ರಹಿಸಿ. ಹಾಗೆ ವಿಜಯಪುರ ಆದಿಲ್ ಶಾಹಿಯ ಒಂದು ಕಾಲದ ಐತಿಹಾಸಿಕ ಸ್ಮಾರಕಗಳನ್ನು ಚಿತ್ರ ಸಹಿತ ಪಟ್ಟಿ ಮಾಡಿ. ವಿಜಯನಗರ ಸಾಮ್ರಾಜ್ಯದ ಕಾಲದ ವಾಸ್ತುಶಿಲ್ಪವನ್ನು ಚಿತ್ರ ಸಹಿತ ವಿವರಿಸಿರಿ. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಯಲ್ಲಿ ಬಸವಣ್ಣವರ ಪಾತ್ರವನ್ನು ಚಿತ್ರಿಸಿ. ದೆಹಲಿ ಸುಲ್ತಾನರ ಕಾಲದ ಸ್ಮಾರಕಗಳ ವಿವರಣೆಯೊಂದಿಗೆ ಚಿತ್ರಗಳನ್ನು ಸಂಗ್ರಹಿಸಿ. ಮೈಸೂರಿನ ದಿವಾನರ ಪಟ್ಟಿ ಮಾಡಿ ಆಧುನಿಕ ಮೈಸೂರಿನ ನಿರ್ಮಾಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿರುವಂತಹ ಕೈಗಾರೀಕರಣದ ಚಿತ್ರ ಸಹಿತ ವಿವರಿಸಿ. ಈ ಒಂದು ಪ್ರಶ್ನೆಗಳು. ನೆಕ್ಸ್ಟ್, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ ಕ್ರಾಂತಿಕಾರಿಗಳ ಭಾವಚಿತ್ರದೊಂದಿಗೆ ಮಾಹಿತಿಯನ್ನು ಸಂಗ್ರಹಿಸಿರಿ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಿಸಿದ ಸ್ಥಳಗಳನ್ನು ಭಾರತದ ಭೂಪಟದಲ್ಲಿ ಗುರುತಿಸಿ ಆ ಸ್ಥಳಗಳ ಕುರಿತು ವಿವರಣೆ ನೀಡಿ. ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಪಾತ್ರವನ್ನು ಚಿತ್ರಗಳ ಸಹಿತ ಬರೆಯಿರಿ. ಭಾರತ ನಕ್ಷೆಯಲ್ಲಿ ಕೆಳಗಿನ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಆ ಸ್ಥಳಗಳ ಐತಿಹಾಸಿಕ ಮಹತ್ವವನ್ನು ಬರೆಯಿರಿ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು ಇದಾವೆ. ಓಕೆ, ನೆಕ್ಸ್ಟ್ ಇಲ್ಲಿ ಸೇಮ್ ಟು ಸೇಮ್ ಇಷ್ಟು ಪ್ರಶ್ನೆಗಳು ನಿಮ್ಮ ಒಂದು ಯಾವುದಕ್ಕೆ, ನಿಮ್ಮ ಪ್ರಾಜೆಕ್ಟ್ ವರ್ಕಿಗೆ, ಅಸೈನ್ಮೆಂಟಿಗೆ ಬಂದೇ ಬರ್ತದೆ. ಮತ್ತೆ ನಿಮಗೆ ಇನ್ನೊಂದು ಇತಿಹಾಸ ವಿಷಯದ ಅಸೈನ್ಮೆಂಟಿಗೆ ಬರುವಂತಹ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೇನೆ. ಭಾರತದ ಭೌಗೋಳಿಕ ಲಕ್ಷಣಗಳನ್ನು ಪಟ್ಟಿ ಮಾಡಿ ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಅಂಶಗಳ ಪ್ರಭಾವದ ಕುರಿತು ಬರೀರಿ. ವೈದಿಕ ಸಂಸ್ಕೃತಿ ಲಕ್ಷಣಗಳು, ಮೌರ್ಯ ಆಡಳಿತ ಕಲೆ ಮತ್ತು ವಾಸ್ತು ಕುರಿತು, ಕರ್ನಾಟಕದ ಇತಿಹಾಸದಲ್ಲಿ ಹೊಯ್ಸಳರ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಕೊಡುಗೆಯನ್ನು ವಿವರಿಸಿರಿ. ಮೌರ್ಯ ಚಕ್ರವರ್ತಿ ಅಶೋಕ ಮಹಾಶಯನ ಸಂಪೂರ್ಣ ಜೀವನ ಮತ್ತು ಸಾಧನೆಯನ್ನು ವಿವರಿಸಿರಿ. ಬದಾಮಿ ಚಾಲುಕ್ಯರ ವಾಸ್ತುಶಿಲ್ಪಿ ಶೈಲಿಯ ಲಕ್ಷಣಗಳನ್ನು, ಹಾಗೆ ಮೊಹಮ್ಮದ್ ಬಿನ್ ತುಗ್ಲಕ್ ಆಡಳಿತಾತ್ಮಕ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ಬರೆಯಿರಿ. ಗುಪ್ತರ ಕಾಲದ ವಿಜ್ಞಾನದ ಬೆಳವಣಿಗೆಯನ್ನು ವಿವರಿಸಿರಿ. ಅಕ್ಬರನ ಜೀವನ ಮತ್ತು ಸಾಧನೆಗಳನ್ನು ಚರ್ಚಿಸಿ. ಶಿವಾಜಿ ಮಹಾರಾಜರ ಜೀವನ ಮತ್ತು ಸಾಧನೆಗಳನ್ನು ಬರೆಯಿರಿ. ಮೊಹಮ್ಮದ್ ಗವಾನನ ಜೀವನ ಸಾಧನೆಗಳನ್ನು ಬರೆಯಿರಿ. ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ನಿಮ್ಮ ಒಂದು ಪ್ರಾಜೆಕ್ಟ್ ವರ್ಕ್ ಮತ್ತು ಅಸೈನ್ಮೆಂಟ್ ಗೆ ಸಂಬಂಧಪಡುವಂತ ಪ್ರಶ್ನೆಗಳು ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends.